ನಾವು ಬೇರೆಯವ್ರಿಗೆ ಎಮ್ ಎಲ್ ಎರ್ಗೆ ದುಡ್ಡು ಕೊಡಬೇಕು, ತಿಂಗಳ ಬೇರೆ ಮೇಲ್ಪಟ್ಟ ಅಧಿಕಾರಿಗಳು ಕೊಡಬೇಕು, ನಾವು ಲಂಚ ಕೊಟ್ಟು ಬಂದಿದ್ದೀವಿ ಅಂತ ಹೇಳ್ತಾರೆ. ಇದೆಲ್ಲ ಕೇಳಕ್ ಹೋದ್ರೆ ನಾನು ರೈತನ ನನಗೆ ಒಳಂತರ ಎತ್ತಿಕ್ಕಿ ನನ್ನ ಮೇಲೆ ಗಲಾಟೆ ಮಾಡಿಸ್ತಾರೆ. ನಾನು ನಾನು ರೀಲರ್ಸು, ನಾನು ರೀಲಿಂಗ್ ಗೂಡು ತಗೊಂಡಿದ್ದೀನಿ.
ಹ್ಮ್
ರೀಲಿಂಗ್ ಗೂಡು ತಗೊಂಡಿರೋದು ನೋಡಿ, ಇದು ಐವತ್ತೊಂದು ಕೆ ಜಿ ಗೂಡು ಬೆಳ್ಕೊಂಬಂದಿರುವಂಥ ರೈತ.
ಹ್ಮ್
ಇಲ್ಲಿ ನೋಡಿ, ಇಷ್ಟು ಇದಾಯ್ತಾ ನೋಡಿ, ಐವತ್ತೊಂದು ಕೆ ಜಿ, ತೊಂಬತ್ತಾರು ಕೆ ಜಿ ಮಾಡವ್ರೆ.
ಹ್ಮ್ ಐವತ್ತೊಂದು ಕೆ ಜಿ.
ಎಕ್ಸ್ಟ್ರಾ ನಲವತ್ತ ನಾಲ್ಕು ಕೆ ಜಿ ಸೇರ್ಸವ್ರೆ.
ಹ್ಮ್ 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 ಹ್ಮ್
ಇದು ಹೆಂಗ್ ಸೇರ್ಸವ್ರೆ ಅಂತ ಅಂದ್ರೆ, ರೈತ ಹಂಗೆ ಜಾಸ್ತಿ ಮಟ್ಟೆ ತಗೊಂಡ್ರೆ ಇಳುವರಿ ಕಡಿಮೆ ಬರ್ಕೊಂಬಂದವನೆ, ಅವನಿಗೆ ಲಂಚ ತಗೊಂಡು ಇಷ್ಟು ಐವತ್ತು ಕೆ ಜಿ ಎಕ್ಸ್ಟ್ರಾ ಬರ್ದು ಕೊಟ್ಟವ್ರೆ, ನಲ್ವತ್ತ ನಾಲ್ಕು ಕೆ ಜಿ.
ಹ್ಮ್ ನಲ್ವತ್ನಾಲ್ಕು ಕೆ ಜಿ.
ನಾನು ಕೇಳಕ್ ಹೋದ್ರೆ ಹೇಳ್ತಾರೆ, ನಿನ್ಗೆ ಯಾಕಪ್ಪ ಅದೆಲ್ಲ, ನೀನು ಎಷ್ಟು ತಗೊಂಡಿದ್ದೆ ಅಷ್ಟು ದುಡ್ಡು ಕೊಟ್ಟು ವಹಿವಾಟಿಗೆ ತೊಂದರೆ ಕೊಡಿಸ್ತಾವ್ರೆ. ಸುಮಾರು ಟೈಮ್ ಹೇಳಿ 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 ಸಾಕಾಗಿ ನಾನು
ಈಗ ನೀವು ಎಮ್ ಎಲ್ ಎ ಅವ್ರ ಗಮನಕ್ಕೆ ಬಂದಿಲ್ವಾ
ಗಮ್ಮಲ್ಗೆ ನಾನು ಎರಡು ಮೂರು ಸರಿ ತಂದಿದ್ದೀನಿ, ಕರೆದು ಹೇಳ್ತೀನಿ ಅಂತ ಹೇಳೋರೆ, ಹೇಳೋರೆ ಬಿಟ್ಟವ್ರೆ, ನನ್ಗೆ ಅದು ಗೊತ್ತಿಲ್ಲ.
ಅಂತನಾ?
ಹಾಂ, ಅವ್ರು ಅದೇ ಯಾವ್ದು ಹೇಳೋದು, ನಾನು ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. ಮತ್ತೆ ಎಮ್ ಎಲ್ ಎರ್ ಕೊಡಬೇಕು, ಅಧಿಕಾರಿಗಳು ಕೊಡ್ಬೇಕು, ಮೇಲ್ಪಟ್ಟ ಅಧಿಕಾರಿಗಳಿಗೆ ಅಂತ ಹೇಳ್ತಾ ಇರ್ತಾರೆ.
ಎಷ್ಟು ಸಾವಿರ ಲಕ್ಷ ಏನಾದ್ರು ಈಗ ಘೋಷಣೆ ಮಾಡಿ.
ಅದೇ ಲಕ್ಷ ಸಾವಿರ ಅಂತ ಇಷ್ಟೇನೋ ನನಗೇನು ಮಾಹಿತಿ ಅವನು ಕೊಡಲ್ಲ.
ಹಾ, ನಿಮ್ ಕಿವಿಗೆ ಬಿದ್ದಿದೆ ಎಮ್ ಎಲ್ ಎ ದುಡ್ಡು ಕೊಡಬೇಕು.
ಹಾಂ, ಕಿವಿಗೆ ಬಿದ್ದಿದೆ.
ಹಾ, ಎಮ್ ಎಲ್ ಎ ದುಡ್ಡು ಕೊಡ್ಬೇಕು ನಾನು ಅಂತ ಹೇಳೋದು ಯಾರು?
ಹಾಂ, ಹೌದು, ನಾನೇ ನಾನು ಇಲ್ಲಿನ ಅಧಿಕಾರಿ, ನಾನು ರೆಡ್ ಹ್ಯಾಂಡಾಗಿ ಹೇಳ್ತೀನಿ.
ಇಲ್ಲಿನ ಅಧಿಕಾರಿ.
ನಮ್ಮ ಸಾಹೇಬ್ರು ಎಮ್ ಎಲ್ ಎ ಸಾಹೇಬ್ರು ಕರ್ಸ್ಕೊಳ್ಳಿ ನೇರವಾಗಿ ಹೇಳ್ತೀನಿ, ಇದನ್ನು ತೋರ್ಸ್ಕೊಂಡು ಹೇಳ್ತೀನಿ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಇನ್ನೂ ಒಂದು ನೋಡಿ, ಇದು ಈ ಪಟ್ಟಿ ಇದೆಯಲ್ಲ, ಇದು ನಾನು ಗಲಾಟೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನನ್ನ ಹೆಸರು ಬರ್ದಿಲ್ಲ ಇದನ್ನ.
ಹ್ಮ್ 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 ಹ್ಮ್
ಬೇರೆ ಮುಸ್ಲಿಮ್ಸ್ ಹುಡುಗರಿಗೆ ರೀಲರ್ಸ್ ಬರ್ದವ್ರೆ.
ಹ್ಮ್
ಎಷ್ಟು ಒಂದು ಗೂಡು ಬೆಳೆದಿಲ್ಲ, ಗೂಡು ಮಾರ್ಕೆಟಿಗೆ ತಂದಿಲ್ಲ ಇದನ್ನ.
ಹ್ಮ್ ಹ್ಮ್
ರವಿನುವ ಮತ್ತು ಏಡೆ ಸೇರ್ಕೊಂಡು ಇದನ್ನ ಬೋಗಸ್ ಮಾಡವ್ರೆ.
ಹ್ಮ್
ಎಷ್ಟು? ಅರವತ್ತೊಂಬತ್ತು ಕೆ ಜಿ ಒಂಬತ್ತು ಪಾಯಿಂಟು.
ಹ್ಮ್
ಹ್ಮ್
ಅರವತ್ತೊಂಬತ್ತು ಕೆ ಜಿ ಒಂಬತ್ತು ಪಾಯಿಂಟ್. ಹಾಂ ಹ್ಮ್
ಒಂಬತ್ತು ಪಾಯಿಂಟು ಗೊತ್ತಾಯ್ತಾ? ಆಮೇಲೆ ಇದೆ, ನಾನು ನಾನೊಂದು ಇನ್ನೊಂದು ಇದೆ ನೋಡಿ, ಇದು ನಾನು ಖರೀದಿ ಮಾಡಿರೋದು
ಒಂಬತ್ತು ಒಂಬತ್ತು ಕೆ ಜಿ ಮೂರು ಪಾಯಿಂಟು.
ಮೂರು ಪಾಯಿಂಟು ಆಗಿರೋದೆಷ್ಟು ಇಲ್ಲಿ ಬರ್ದಿರೋದು ನನಗೆ ಮೂವತ್ತು ಕೆ ಜಿ ಬರ್ದವ್ರೆ
ಹ್ಮ್ ಸರ್, ಅಲ್ಲಿ ಒಂಬತ್ತು ಕೆ ಜಿ ಇದ್ದು ಇಲ್ಲಿ ಮೂವತ್ತು ಕೆ ಜಿ ಹೆಂಗೆ ಸರ್ ಅದು?
ಸರ್. ರೈತನಿಗೆ ಮೊಟ್ಟೆಗೆ ಒಂದು ನೂರು ಮೊಟ್ಟೆ ತಗೊಂಡ್ರೆ ಮೂವತ್ತೈದು ಜಿ ಕಂ ಮೂವತ್ತೈದು ಕೆ ಜಿ ಕಂಪಲ್ಸರಿ ಬೆಳಿಬೇಕು ರೈತ.
ಹ್ಮ್ ನೂರು ಮೊಟ್ಟೆ ತಗೊಂಡ್ರೆ
ಅವನಿಗೆ ನೂರು ಮೊಟ್ಟೆಗೆ ಮೂವತ್ತೈದು ಕೆ ಜಿ ಕಂಪಲ್ಸರಿ ಬೆಳೆದೇ ಬೆಳಿಬೇಕು ಅವನು.
ಹ್ಮ್
ಅವನಿಗೆ ಮಾರ್ಕ ಒಂದು ಸರ್ಕಾರಿ ಸಹಾಯಧನ ಬೋನಸ್ ಬೆಳಿ ಮೂವತ್ತೈದು ಕೆ ಜಿ ಬೆಳಿಬೇಕು.
ಈಗ ಸವಲತ್ತು ಸರ್ ಸಿಗ್ಬೇಕು ಅಂದ್ರೆ ಮೂವತ್ತು ಕೆ ಜಿ ಬೆಳಿಲೇಬೇಕು, ಬೆಳಿಬೇಕು.
ಇವನು ಆಕ್ಚುಲಾಗಿ ಬೆಳೆದಿರೋದು ಎಷ್ಟು? ಒಂಬತ್ತು ಕೆ ಜಿ ಮೂರು ಪಾಯಿಂಟು.
ಹ್ಮ್
ಇದಕ್ಕೆ ಏನು ಮಾಡ, ಅವನ ಕಡೆಯಿಂದ ಲಂಚ ತಗೊಂಡು ಅವನಿಗೆ ಬರ್ದ್ಕೊಟ್ಟವ್ರೆ. ಇದು ನನ್ನ ಗಮನಕ್ಕೆ ತರದಲ್ಲೇ.
ಹ್ಮ್
ಆಕ್ಚುಲಿಯಾಗಿ ಬೆಡ್ಡಿಂಗ್ ಸ್ಲಿಪ್ ಗೂಡಿನ ಮೇಲೆ ಇರಬೇಕಿದು.
ಹ್ಮ್
ನಾವು ಖರೀದಿ ಮಾಡಬೇಕಾದ್ರೆ ಗೂಡಿನ ಸ್ಲಿಪ್ ಗೂಡಿ ಮೇಲೆ ಹಾಕ್ಬಿಟ್ಟು ಎಷ್ಟು ಕೆ ಜಿ ಅಂತ ಬರ್ದು ಬರ್ದು ಹಾಕ್ಬೇಕು.
ಎಷ್ಟು ಕೆ ಜಿ ಬೆಳ್ದವನೆ ಅಂತ ಯಾರು ಅಂತ ಫಲಾನುಭವಿ ಯಾರು ಅಂತ ಅದು ಬರ್ದು ಹಾಕ್ಬೇಕು.
ಆಮೇಲೆ ನಮ್ಗೆ ಗೂಡು ನಾವು ಖರೀದಿ ಮಾಡಿದಾಗ ನಮ್ಗೆ ತೂಕ ಮಾಡ್ಕೊಡ್ಬೇಕಾದ್ರೆ ಕಾರ್ಬನ್ ಶೀಟ್ ಹಾಕ್ಬೇಕು.
ಹಾ ಹಾ
ಮೂರು ಪಟ್ಟಿ ಬರ್ತದೆ ಇದು, ಇದು ಮೂರು ಪಟ್ಟಿ ಬರ್ತದೆ.
ಹ್ಮ್
ರೈತನಿಗೊಂದು, ಅಧಿಕಾರಿಗೊಂದು, ನಮ್ಗೊಂದು ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಕೇಳೋಕೆ ಹೋದ್ರೆ ಕೊಡೋದಿಲ್ಲ, ಅರ್ಜಿ ಕೊಟ್ಟು ತಗೋ ನೀನು ಅಂತಾರೆ ನನಗೆ. ಹ್ಞೂ ಆಮೇಲೆ ಇನ್ನೂ ಒಂದು, ನನಗೆ ಇನ್ನು ಎರಡು ತಿಂಗಳಲ್ಲಿ ಡಿ ಡಿ ಆಯ್ತೀನಿ ನಾನು, ಯಾರ್ಯಾರಿಗೆ ಏನೇನು ಮಾಡಬೇಕು ಗೊತ್ತಾದ ಧಮಕಿ ಕೊಡ್ತಾರೆ.
ಓಕೆ. ಓಕೆ ಓಕೆ ಹಾಂ
ಯಾರಿಗೆ? ನನಗೆ. ನಾನು ಇವರಂಥ ಅಧಿಕಾರಿಗಳನ್ನ ನಲ್ವತ್ತು ವರ್ಷ ನೋಡಿ ನೋಡಿ ಬಿಟ್ಬಿಟ್ಟಿದ್ದೀನಿ. ಇವಯ್ಯ ಏನೋ ಧಮಕಿ ಕೊಡೋಕ್ಕಾಗಲ್ಲ, ನಾನು ಒಕ್ಕರ್ಸ್ಕೊಂಡ್ರೆ ಇವಯ್ಯ ಕೆಲಸನೇ ಕಳ್ಕೊತಾರೆ. ಆದರೂ ನಾನು ದೂರದೃಷ್ಟಿ, ಒಂದು ಅಧಿಕಾರಿಗಳಿಗೆ ನೋವು ಕೊಡಬಾರ್ದು ಅಂತ ದೃಷ್ಟಿಲಿ ನಾನು ರೈತರ ರೇಷ್ಮೆ ಬೆಳೆಗಾರ ರೈತರ ಸಹಕಾರ ಅದ ನನಗೆ, ಹಂಗಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ
ಇದೇ ಇಷ್ಟೇ ಮಾಡಿದ್ರೆ ನಾನು ಪ್ರತಿಯೊಂದಕ್ಕೂ ಕಮಿಷನರ್ ಅವ್ರಿಗೆ ತಗೊಂಡೋಗಿ ಕೊಡ್ತೀನಿ, ಲೋಕಾಯುಕ್ತಕ್ಕೂ ಕೊಡ್ತೀನಿ. ಇದನ್ನು ನಮ್ಮ ಎಮ್ ಎಲ್ ಎರ್ಗೂ ಇನ್ನೂ ಒಂದು ಸರಿ ಮನವರಿಕೆ ಮಾಡಿ ಹೇಳ್ತೀನಿ. ಅವ್ರು ಕೇಳಿ ಕರ್ಸಿ ಕೇಳಲಿಲ್ಲ ಅಂದರೆ
ಸರ್, ಈಗ ನಾನೇ ಕೇಳೋದು, ಇಲ್ಲಿ ಆಗೋದಕ್ಕೆ ಎಮ್ ಎಲ್ ಎ ದುಡ್ಡು ಕೊಡ್ಬೇಕು ಅಂತಾರಲ್ಲ, ಯಾವ ಆಧಾರದ ಮೇಲೆ, ಯಾವ ನೈತಿಕತೆಯಿಂದ ಹೇಳ್ತಾವ್ರೆ ಇದನ್ನ?
ನನಗೆ ಅದು ಗೊತ್ತಿಲ್ಲ, ನನಗೆ ಅದು ಗೊತ್ತಿಲ್ಲ, ಯಾತಕ್ಕೆ ಹೇಳ್ತಾರೆ ಅಂತ ಗೊತ್ತಿಲ್ಲ. ನಾವೇನು ಕೇಳ್ತೀವಿ, ಈ ಗೂಡು ಯಾಕಪ್ಪ ಎಕ್ಸ್ಟ್ರಾ ಸೇರ್ಸಿದ್ಯಾ ನೀನು, ಬೆಳೆದಿರೋದಿಷ್ಟಲ್ಲ ಅಂತ ಅಂದರೆ
ಹ್ಮ್
ಅವ್ರ ಹತ್ರ ರೈತನ ಹತ್ರ ಎರಡು ಸಾವಿರ ಮೂರು ಸಾವಿರ ದುಡ್ಡು ಕಲೆಕ್ಟ್ ಮಾಡ್ಕೋತಾರೆ.
ಹ್ಮ್
ದುಡ್ಡು ಕಲೆಕ್ಟ್ ಮಾಡಿ ಇದು ಹೆಚ್ಚಿಗೆ ಸೇರಿಸ್ಕೊಟ್ಟವ್ರೆ, ಬರ್ಕೊಟ್ರವ್ರು ಅವ್ರಿಗೆ. ಹಿಂಗಾದ್ರೆ ಸರ್ಕಾರ ಎಲ್ಲಿ ಉಳಿತದೆ? ಸರ್ಕಾರ ಬಕ್ಕಶಗೆ ಎಷ್ಟು ಲಾಸ್ ಆಯ್ತದೆ?
ಹ್ಮ್
ಹಾಂ,
ನನಗೊಂದು ಚೋಜ್ಗ ಅಂತ ಅಂತ ಅಂದ್ರೆ, ಶಾಸಕರು ಈ ಸಿರಿಕಲ್ಚರ್ ಏನ್ ರೇಷ್ಮೆ ಇಲಾಖೆಯಲ್ಲಿ
ಇನ್ನೂ ಒಂದೇನು ಗೊತ್ತಾ, ಪಾಪ ನಮ್ಮ ಶಾಸಕರಿದಾರಲ್ಲ, ಅಧಿಕಾರಿಗಳಿಗೆ ಇನ್ನ ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಧಿಕಾರಿಗಳಿಗೆ ಯಾರಿಗೂ ಗಮನ ಹರಿಸಿ.
ಸರ್, ನನ್ ನಾನ್ ಕಂಡಂಗೆ ನಮ್ಗೆ ಇದೇ ಹೊಸ ಒಂದು ಪ್ರಶ್ನೆ ಇದು. ಎಮ್ ಎಲ್ ಎ ದುಡ್ಡು ಕೊಡ್ಬೇಕು ದುಡ್ಡು ಕೊಡ್ಬೇಕು ಅಂತ ಅಂತಾನೆ ಈತ ಅಧಿಕಾರಿ ಅಂತ ಅಂದೆ, ಎಷ್ಟು ಮಟ್ಟಕ್ಕೆ ಅಧಿಕಾರಿಗಳು ಹೋಗವ್ರೆ ಅನ್ನೋದೊಂದು ಒಂದು ಪ್ರಶ್ನೆ ಪ್ರಶ್ನೆ ನಮ್ಗೆ.
ನಮ್ಮ ಸಾಹೇಬ್ರು ಏನಾಗಿದೆ ಅಂದ್ರೆ, ಎಮ್ ಎಲ್ ಎ ಸಾಹೇಬ್ರು ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಸರಿ ಗಮನ ಹರಿಸಿಲ್ಲ ಇಲ್ಲಿವರೆಗೂ.
ಹ್ಮ್
ಅವ್ರೇನೋ ನಂಬಿಕೆ ಮಡಿಕೊಬಿಟ್ಟವ್ರೆ, ಏನೋ ಮಾಡ್ತಾವ್ರೆ, ಏನೋ ಒಳ್ಳೇದು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು.
ಏನೋ ಮಾಡ್ತಾವ್ರ ಅಧಿಕಾರಿಗಳು.
ಈ ನಮ್ಮ ಸಾಹೇಬ್ರಿಗೇನೆ ಗುಂಡಿ ತೋಟಕ್ಕೆ ಹೊಂಟವ್ರೆ ಅಧಿಕಾರಿಗಳು ಹಿಂದೆಗಡೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ನಾನೊಬ್ಬ ಇಲ್ಲಿ ಅದನ್ನ ನಾನು ರಾಜಕೀಯವಾಗಿ ಬಳಸಂಗಿಲ್ಲ. ನಾನೊಬ್ಬ ಕಾರ್ಯಕರ್ತನಾಗಿದ್ದೀನಿ, ನಿಷ್ಠಾವಂತ ಮಾಜಿ ಸದಸ್ಯರಾಗಿದ್ದೀನಿ, ರೀಲರ್ಸು ಕೂಡ. ನಾನು ರೀಲರ್ಸ್ ಆಗಿ ಹೇಳ್ತಾ ಇರೋದು, ಪಾರ್ಟಿ ಪರವಾಗಿ ಹೇಳ್ತಾ ಇಲ್ಲ. ಇದು ಎಷ್ಟು ಅನ್ಯಾಯ ಆಯ್ತದೆ ಇವಾಗ. ಇಂಥದ್ದು ಮಸ್ತಾಗಿ ನನಗೆ ಎಷ್ಟು ಮಾಡಬೇಕಾದ್ರೆ ಇನ್ ಬೇರೆ ರೀಲರ್ಸ್ಗಳಲ್ಲಿ ಎಷ್ಟು ಬೋಗಸ್ ಬರ್ದಿರ್ತಾರೆ,
ಹೌದು.
ಇದು ಅರ್ಥ ಮಾಡಿ. ಇದು ಸಾಂಪಲ್ ತೋರಿಸಿರೋದು ನಾನು ಇನ್ನೊಂದರ ರೂಪಾಯಿ ಮಸ್ತಾಗಿ ಎಲ್ಲ ಅಲ್ಲಲ್ಲ, ಇದು ತೋರಿಸಿದ್ದೀನಿ.
ಇಲ್ಲ, ಅದನ್ನ ಅಟೆಂಡ್ ಮಾಡೋಣ ಸರ್, ಮಾಡೋಣ.
ಇನ್ನ ಸಾಕಷ್ಟು ಅದೇ ನನ್ನ ಹತ್ರ ಎಲ್ಲ ಬಂಡ್ಲೆ ಮಡಗಿದ್ದೀನಿ.
ಹ್ಮ್.
ಅದು ಎನ್ಕ್ವೈರಿ ಬಂದಾಗ ತಾಮಂದು ಬಿಚ್ಚಿ ಮಡಗ್ತೀನಿ. ನಮ್ಮ ಡಿ ಡಿ ಆರ್ ಬರ್ತಾರೋ, ಜೆ ಡಿ ಬರ್ತಾರೋ, ಕಮಿಷನರ್ ಆಫೀಸರ್ ಬರ್ತಾರೋ ಅದು ಗೊತ್ತಿಲ್ಲ ನನಗೆ. ಇವ್ರೇನಾರ ಎಮ್ ಎಲ್ ಎ ನಮ್ಮ ಸಾಹೇಬ್ರು ಕರ್ಸಿ.